ಹೋರಾಟಕ್ಕೆ ಅಂದ್ರೆ ಇವತ್ತೇನು ಸುಮಾರು ದಿನಗಳಿಂದ ಇಲ್ಲಿ ರೈತರು ಅಹೋರಾತ್ರಿ ಧರಣಿ ಮಾಡಿದ್ರು ಸಹಿತ ರಾಜ್ಯ ಸರ್ಕಾರ ಆಗಿರ್ಬೋದು, ಕಾರ್ಖಾನೆ ಮಾಲೀಕರಾಗಿರ್ಬೋದು, ಕಣ್ಣು ತೆರೆದು ರೈತರ ಕಣ್ಣೊರೆಸುವಂತ ಕೆಲಸ ಮಾಡಿಲ್ಲ. ಅದಕ್ಕೆ ಇವತ್ತಿನ ದಿವಸ ಗೋಕಾಕ್ ವಕೀಲರ ಸಂಘ ಇಡೀ ಗೋಕಾಕ ಸಂಪೂರ್ಣವಾಗಿ ಬಂದ್ ಮಾಡಿ ಗುರ್ಲಾಪುರದಲ್ಲಿ ಏನೊಂದು ಲಕ್ಷಾಂತರ ಜನ ಸೇರಿದ್ದಾರೆ. ನೀವು ವಿಶೇಷವಾಗಿ ನೋಡಿರ್ಬೋದು, ಲಕ್ಷ ಲಕ್ಷ ಜನ ಸೇರಿದ್ರು ಸಹಿತ ಇಲ್ಲಿವರೆಗೂ ರೈತರ ಕಾನೂನನ್ನ ಕೈಗೆ ತೆಗೆದುಕೊಂಡಿಲ್ಲ. ಹೋರಾಟವನ್ನ ಕಾನೂನು ಮೂಲಕ ಮಾಡುತ್ತಿರುವ ಏಕೈಕ ಸಂಘ ಯಾವ್ದಾದ್ರು ಇದ್ರೆ ಅದು ನಮ್ಮ ರೈತರ ಸಂಘ ಅಂತ ಹೇಳಿಕ್ ಇಷ್ಟಪಡ್ತಾ ಇದ್ದೀನಿ. ಯಾಕಂದ್ರೆ ಇಷ್ಟೊಂದು ಲಕ್ಷಾಂತರ ರೈತರನ್ನ ನಮ್ಮ ಗುರೂಜಿಯವರಾಗಿರ್ಬೋದು, ಅಧ್ಯಕ್ಷರಂತ ಚೂನಪ್ಪ ಸರ್ ಪೂಜಾರಿ ಅವರಾಗಿರ್ಬೋದು, ಇಷ್ಟೊಂದು ರೈತರನ್ನ ತಡೆದಿಟ್ಕೊಂಡಿದ್ದಾರೆ. ಅವ್ರ ಸಹನೆ ಕಟ್ಟೆ ಹೊಡೆದ್ರೊಳಗ ದಯವಿಟ್ಟು ರಾಜ್ಯ ಸರ್ಕಾರ ಕಣ್ ತೆರೆದು ಸಮಸ್ಯೆ ಬಗೆಹರಿಸಬೇಕು. ಇಲ್ದಿದ್ರ ಒಂದೇ ವೇಳೆ ಏನಾದ್ರೂ ಈಗ ಟೋಲ್ ನಾಕದ ಏನೋ ಲಾಠಿ ಚಾರ್ಜ್ ನಡೆದೈತ, ನಮ್ಮ ರೈತರ ಮೇಲೆ ಏನಾದ್ರು ಕೈ ಎತ್ತಿದಾದ್ರ, ಯಾವ್ದಾರ ಕೇಸ್ ಹಾಕಿದಾದ್ರ ನಾವು ವಕೀಲರ ಸಂಘ ಸಂಪೂರ್ಣವಾಗಿ ಅವ್ರ ಜೊತೆಗಿರ್ತೀವಿ. ಈ ಹಸಿರು ಪಡೆ, ಈ ಕರಿ ಪಡೆ ಸೇರಿದ್ರೆ ವಿಧಾನಸೌಧ ನಡಗ್ತದ. ದಯವಿಟ್ಟು ರಾಜ್ಯ ಸರ್ಕಾರ, ಕಾರ್ಖಾನೆ ಮಾಲೀಕರು ಎಚ್ಚರಾಗ್ರಿ. ಕಾನೂನನ್ನ ಕೈಗೆ ತೆಗೆದುಕೊಂಡಿಲ್ಲ ನಮ್ಮ ಗುರ್ಲಾಪುರದಾಗ. ಈ ಗುರುಜಿಯವರ ಮತ್ತೆ ನಮ್ಮ ಮುಖಂಡರ ಒಂದು ಸಹನೆ ಕಟ್ಟೆನೆ ಹೊಡೆದಕ್ಕಿಂತ ಮುಂಚೆ ನೀವು ದಯವಿಟ್ಟು ಪರಿಹಾರ ಘೋಷಣೆ ಮಾಡಿ 3500 ಕೊಡಲೇಬೇಕು. ಇಲ್ಲದೇ ಇದ್ರೆ ಈ ರೈತರ ಜೊತೆ ಈ ಕರಿ ಪಡೆ, ಈ ವಕೀಲರ ಸಂಘ ಇರ್ತದೆ ಅಂತ ಹೇಳಿ ನಾನು ಈ ಮೂಲಕ ಘಂಟಾಘೋಷವಾಗಿ ಹೇಳ್ತಾ ಇದ್ದೀನಿ. ನಿಮ್ಮ ಮೇಲೆ ಯಾವುದೇ ಕೇಸ್ ಪ್ರಕರಣ ಆದ್ರೆ
ಈಗಾಗಲೇ 9 ದಿನದಿಂದ ತಾವೆಲ್ಲ ಕೇಳ್ತಾ ಇದ್ದೀರಿ 3500 ಬೇಕಂತ. ಅದನ್ನೇ ನಾವು ಹೇಳೋದಿಲ್ಲ, ಅದು ಬೇಕನ್ನೋದಂತಿ ಫೈನಲ್ ಅದು. ಆದ್ರೆ ಈ ಏನು ಹೋರಾಟ ನಡೆದೈತಿ, ಈ ಹೋರಾಟದ ಬಗ್ಗೆ ಅದೇನೋ ಅಂತಾರಲ್ಲ, ನೀಗಿಲಾರ್ದೊಂದು ಕೊನೆಯ ಅಸ್ತ್ರ ಅಂದ್ರೆ ಅಪಪ್ರಚಾರ ಅಂತ. ನಮಗೆಲ್ಲ ಗೊತ್ತೈತೋ ಎಲ್ಲೋ ಗೊತ್ತಿಲ್ಲ, ಇಲ್ಲಿ ಪ್ರಾಮಾಣಿಕ ಹೋರಾಟ ಮಾಡ್ತಾ ಇದ್ದೀರಿ. ಗುರುಜಿ ಅವರದಾರು, ಚೂನಪ್ಪ ಪೂಜಾರಿ ಅವರದಾರ. ಆದ್ರೆ ಹೊರಗೆ ಏನು ಮಾತಾಡ್ತಾರ ಅನ್ನೋದು ತಮಗ್ ಗೊತ್ತಿಲ್ಲ. ಅದ್ರ ಬಗ್ಗೆ ಯಾರು ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಎಷ್ಟೋ ಜನ ಹೇಳ್ತಾರೆ ಚೂನಪ್ಪ ಪೂಜಾರಿ ಅವ್ರಿಗೆ ಬ್ಯಾಗ್ ಬಂತು, ಗುರುಜಿ ಅವ್ರು ಇದ್ದದಕ್ಕಾಗಿ ಅದು ನಿಂತು. ಎಲ್ಲಾ ಸುಳ್ಳ. ಅವ್ರು ತಮ್ಮ ತಮ್ಮ ಎಲ್ಲ ಮನೆಯನ್ನು ಬಿಟ್ಟು ನಿಮ್ಮ ಸಲುವಾಗಿ, ನಿಮ್ಮ ಸಲುವಾಗಿ. ನಿಮ್ಮ ಮಟ್ಟ ಅನ್ನಂಗಿಲ್ಲ. ನಾವು ಕೋಟ್ ಹಾಕಿದ್ವು ಅಂದ್ರೆ ನಾವು ವಕೀಲರಲ್ಲ, ನಾವು ರೈತನ ಮಕ್ಕಳದೀವಿ, ನಮ್ಮದು ಕಬ್ಬೈತಿ, ನಾವು ರೈತರ ಅದೀವಿ. ಅದಕ್ಕಾಗಿ ಈ ಸಂದರ್ಭದಲ್ಲಿ ತಮ್ಗೆ ಏನ್ ಹೇಳಕ್ ಇಷ್ಟಪಡ್ತೀನಿ ಅಂತಂದ್ರೆ, ಏನು ಹೋರಾಟ ನಡೆದೈತಿ, ಇದ ಯೋಗ್ಯವಾದ ಹೋರಾಟ ಐತಿ. ಯಾವುದೇ ಕಾರಣಕ್ಕೆ ಯಾರ ಏನೇ ಮಾತಾಡಿದ್ರು ಇಲ್ಲಿ ಹೇಳಿದಿಲ್ಲ, ಗುರ್ಲಾಪುರದೊಳಗೆ ಗೊತ್ತಿಲ್ಲದೆ ಇರ್ಬೋದು, ಹೊರಗೆ ಏನೇನೇನೋ ಅಪಪ್ರಚಾರ ನಡ್ತಾ ಇದ್ರ ಬಗ್ಗೆ. ಉದಾಹರಣೆಗೆ ನಿನ್ನೆ ನಮ್ಮಲ್ಲಿ ಸಕ್ಕರೆ ಸಚಿವರು ಬಂದಾಗ ಅವ್ರು ಮಾತಾಡ್ತಿರ್ಬೇಕಾದ್ರೆ ಯಾರೋ ಸೋಷಿಯಲ್ ಮೀಡಿಯಾದವ್ರು ಬಂದು ವಿಡಿಯೋ ಹರಿಬಿಟ್ರು. ಅವ್ರು ಹೇಳ್ತಾರ, ಅವರು ಕೈ ಕಟ್ಕೊಂತಾರ, ಇಲ್ಲ ನಾ ಇಲ್ಲಿ ಬರ್ಬೇಕಂದ್ರೆ ಉಸ್ತುವಾರಿ ಸಚಿವರು DC ಅವ್ರ ಪರ್ಮಿಷನ್ ಬೇಕ್ರಿ, ನನ್ನ ಪರಿಸ್ಥಿತಿ ಕೆಟ್ಟೈತೆ ಅಂತ. ಅಂದ್ರೆ ಇಲ್ಲ ರೈತ ಬಾಂಧವರಲ್ಲಿ ನಮ್ಮೆಲ್ಲ ವಕೀಲರು ಒಳಗೊಂಡಂತೆ ನಾವ್ ಏನ್ ಹೇಳ್ತೀವಿ ಅಂತಂದ್ರೆ, ಈ ವೇದಿಕೆಯಲ್ಲಿ ಈ ಒಂದು ಹೋರಾಟದಲ್ಲಿ ಮುಂಚೂಣಿಯಲ್ಲಿದ್ದಂತ ಚುನಾಪ ಪೂಜಾರಿ ಅವರಾತು, ಗುರುಜಿ ಅವರಾತು, ಏನು ನಿರ್ಣಯ ತಗೋತಾರಲ್ಲ ಅದೆಲ್ಲ ನಮ್ಮ ಸಲುವಾಗಿ ತಗೊಂಡಿರ್ತಾರ ಅನ್ನೋ ಒಂದು ನಾವು ಗಟ್ಟಿ ನಿರ್ಧಾರ ತೆಗೆದುಕೊಂಡು ಅವ್ರು ಯಾವ್ದೇ ನಿರ್ಣಯ ತಗೊಳ್ಳಿ. ಆಮೇಲೆ ಇಲ್ಲಿವರೆಗೆ ನಮ್ಮ ಲಾತು ವಕೀಲರು ಹೇಳಿದಂಗ ಶಾಂತ ರೀತಿಯಿಂದ ಮಾಡಿದೀವಿ. ಒಂದು ವೇಳೆ ಅಲ್ಲಿ ಲಾಠಿ ಪ್ರಹಾರ ಅಥವಾ ಅಂತ ಇಂಥದ್ದು ಏನಾರ ಆತಂತಂದ್ರ ಪೊಲೀಸರಿಗೆ ಸಹಿತ ನಾವು ಎಚ್ಚರಿಕೆ ಕೊಡಕ್ ತಯಾರಿದೀವಿ. ನೋಡು, ಸರ್ಕಾರ ನಿಮ್ಗೆ ಏನೋ ಹೇಳ್ತಿರ್ಬೋದು, ಆದ್ರೆ ಅವ್ರು ಕೊಡೋ ಪಗಾರ ಕೂಡ ನಮ್ಮದೈತೆ ಅನ್ನೋದು ನೆನಪಿನಾಗ ಇಟ್ಕೊಳ್ಬೇಕು. ನಾಳೆ ನಿಮ್ಮ ಮನೆಗೆ ನೀವೇನಾದ್ರೂ ಕಾರ್ಬಾರ್ ಮಾಡಿದಾಗ ಯಾರ್ದೋ ಮಾತು ಕೇಳಿ ಲಾಠಿ ಮಾಡಿ ಅಥವಾ ಮತ್ತೊಂದ್ ಏನಾರ ಮಾಡಿದ್ದೆ ಅಂತಂದ್ರ ನಿಮ್ ಪೊಲೀಸ್ ಸ್ಟೇಷನ್ ಬೆಂಕಿ ಹತ್ತುದು ತಡ ಇಲ್ಲ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀವಿ. ಕಾರಣ ಆದಷ್ಟು ಮಟ್ಟಿಗೆ ಈ ಹೋರಾಟಕ್ಕ ಎಲ್ಲರೂ ತಮ್ಮ ಬೆಂಬಲ ಇದೇ ರೀತಿ ಇರ್ಲಿ. ಇನ್ನು ಕೆಲವೊಂದು ಜನ ಇಲ್ಲಿ ನಾವು ನೋಡ್ತಿರ್ತೀವಿ ಡೈಲಿ ಸೋಷಿಯಲ್ ಮೀಡಿಯಾ ಒಳಗ, ಇಲ್ಲಿ ಬಂದು ಹೋಗಿದೀವಿ, ಆದ್ರೆ ಇಲ್ಲಿವರೆಗೆ ಮುಂದೆ ಬಂದಿರ್ಲಿಲ್ಲ. ನಾವೆಲ್ಲ ನೋಡ್ತಾ ಇದ್ದೀವಿ, ಎಷ್ಟೋ ಜನ ವೇದಿಕೆಯಲ್ಲಿ ಬಂದು ನನ್ನ ಸ್ವಾರ್ಥಕ್ಕೆ ನಾ ಬಳಸ್ಕೊಳ್ತಾ ಇದ್ದೀನಿ, ಪೂಜಾರಿ ಅವ್ರ ಹಂಗ ಇವ್ರ ಹಿಂಗ, ಅದೆಲ್ಲ ಸುಳ್ಳ. ಅವ್ರು ಯಾರು ಸ್ವಾರ್ಥಕ್ಕೆ ಬರ್ತಾರ ಅವ್ರ ಬಗ್ಗೆ ಯಾರು ತಲೆ ಕೆಡಿಸ್ಕೊಳಕ್ ಹೋಗ್ಬೇಡ್ರಿ. ಇಲ್ಲಿ ಯಾರು ಪ್ರಾಮಾಣಿಕವಾಗಿ ನಮ್ಮ ಸಲುವಾಗಿ ಬರ್ತಾರಲ್ಲ, ಅದ್ ಯಾವ್ದೇ ಇರ್ಲಿ, ಯಾವ್ದೇ ಪಕ್ಷ ಇರ್ಲಿ, ಏನೇ ಇರ್ಲಿ, ಎಲ್ಲ ಪಕ್ಷದವರು ಕೂಡ ನಮ್ಮಲ್ಲಿ ಶುಗರ್ ಫ್ಯಾಕ್ಟರಿಗಳು ಅದಾವ, ಎಲ್ಲ ಫ್ಯಾಕ್ಟರಿ ಪಾರ್ಟಿಯವರು ಶುಗರ್ ಫ್ಯಾಕ್ಟರಿ ಅದಾವ. ನಾವ್ ಯಾವ ಪಾರ್ಟಿ ಅವ್ರ ಬಗ್ಗೆ ಮಾತಾಡಂಗಿಲ್ಲ, ನಮ್ಮ ರೈತರ ಬಗ್ಗೆ ಮಾತ್ರ ಮಾತಾಡ್ತೀವಿ.
ಗುರ್ಲಾಪುರ ಅಂತಕ್ಕಂಥ ಊರಿನ ಹೆಸರು ಎಲ್ಲಿವರೆಗೆ ಮುಟ್ಟಿದೆ ಅಂತಂದ್ರೆ ಕೇಂದ್ರ ಸರ್ಕಾರದವರೆಗೆ ಮುಟ್ಟಿದೆ. ಕಾರಣ ಏನೋ ಇರ್ತಕ್ಕಂಥ ಗುರ್ಲಾಪುರ ಒಂದಿಂದೊಮ್ಮೆಲೆ ಈ ರೀತಿ ಫಿನಿಕ್ಸ್ ಹಕ್ಕಿ ತರ ಬೆಳಿಬೇಕಾದ್ರೆ ಅದರ ಹಿಂದೆ ಇರ್ತಕ್ಕಂಥ ಶಕ್ತಿ ಯಾವ್ದಾದ್ರು ಇದ್ರೆ ಅದು ರೈತ ಸಂಘದ ಶಕ್ತಿ ಅಂತಕ್ಕಂಥ ಮಾತನ್ನ ಹೇಳ್ತೀನಿ. ಯಾಕಂತಂದ್ರೆ ನಿನ್ನೆ ಮಾನ್ಯ ಮುಖ್ಯಮಂತ್ರಿಗಳು ಕೇಂದ್ರ ಸರ್ಕಾರಕ್ಕೆ ಪತ್ರ ಬರೆದ್ರು. ಯಾಕಂತಂದ್ರೆ ಇವತ್ತಿನ ದಿವಸ 8ನೇ ದಿವಸ ರೈತರು ಅಹೋರಾತ್ರಿ ಇಲ್ಲಿ ಬೀಳ್ತಕ್ಕಂಥ ವಿಷಯ ಅವರಿಗೆ ಮೊದಲೇ ಗೊತ್ತಿತ್ತು. ಆದ್ರೆ ಅವಾಗ ಒಪಿನಿಯನ್ಗಾಗಿ ಕೇಂದ್ರಕ್ಕೆ ಬರಿಬೇಕಾಗಿತ್ತು, ಯಾಕೆ ಬರಲಿಲ್ಲ? ಅವರು ಡೆಪ್ಯೂಟ್ ಮಾಡ್ತಕ್ಕಂತ ನಮ್ಮ ಲಾ ಮಿನಿಸ್ಟರ್ ಎಸ್.ಕೆ. ಪಾಟೀಲ್ ಅವರು ಬಂದಿದ್ರು. ಇಲ್ಲಿಯ ಎಲ್ಲ ಪರಿಸ್ಥಿತಿಗಳನ್ನ ಸಂಪೂರ್ಣವಾಗಿ ಅವಲೋಕನ ಮಾಡಿ ವರದಿಯನ್ನ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಒಪ್ಪಿಸಿದ್ದಾರೆ. ಒಪ್ಪಿಸ್ಲಿ, ಏನ್ ತೊಂದರೆ ಇಲ್ಲ. ಆದ್ರೆ ಈ ಒಂದು ಮೂರು ವಿಷಯಗಳು, ಮೂರು ಮಂತ್ರಿಗಳು ಯಾರ್ಯಾರು ಅಂದ್ರೆ ಒಂದು ಮುಖ್ಯಮಂತ್ರಿಗಳು, ಒಂದು ಕೃಷಿ ಸಚಿವರು ಹಾಗೂ ಒಬ್ರು ಸಕ್ಕರೆ ಸಚಿವರು. ಈ ಮೂರು ಮಂತ್ರಿಗಳು ಮನಸ್ಸು ಮಾಡಿದ್ರೆ ಇದನ್ನ 3500 ತಗ ಇರ್ತಕ್ಕಂತ ಬೆಂಬಲ ಬೆಲೆ, ನಮ್ಗೇನ್ ಬೆಲೆ ಇದೆಲ್ಲ, ಇದನ್ನ ಕೇವಲ ಅರ್ಧ ಗಂಟೆಯಲ್ಲಿ ಒಂದು ರೆಸಲ್ಯೂಷನ್ ಮಾಡುವ ಮುಖಾಂತರ ಅಥವಾ ಒಂದು ಗೆಜೆಟ್ ಮಾಡುವ ಮುಖಾಂತರ ಎಲ್ಲಾ ಫ್ಯಾಕ್ಟರಿ ಮಾಲಕರಿಗೆ ಮ್ಯಾಂಡೇಟರಿ ಆರ್ಡರ್ ಅನ್ನಾಗಿ ಮಾಡಬಹುದಾಗಿತ್ತು. ಆದ್ರೆ ಮಾಡಿಲ್ಲ. ಕಾರಣ ಇದಕ್ಕೊಂದು ಸಂಪುಟ ಸಭೆ ಅಂತಕ್ಕಂತ ಒಂದು ಕರೆದಾರ. ಸಂಪುಟ ಸಭೆ ಕರಿತಕ್ಕಂತ ಮಾನ್ಯ ಮುಖ್ಯಮಂತ್ರಿಗಳು ತಮ್ಮ ವೇತನಗಳನ್ನ ಭತ್ತೆ ತೃಪ್ತಿ ಪಟ್ಟ ಯಾವುದೇ ಸಂಪುಟ ಸಭೆಯನ್ನ ಕರೆದಿರ್ಕಿಲ್ಲ. ಅರ್ಥ ಮಾಡ್ಕೊಳ್ಬೇಕು ರೈತ ಬಾಂಧವರು, ತಮ್ಮ ವೇತನಗಳನ್ನ ಅಥವಾ ಬಿಟ್ಟು ಭಾಗ್ಯಗಳನ್ನ ಕೊಡೋ ಮುಂದೆ ಯಾವ್ದಾದ್ರು ಸಂಪುಟ ಭಾಗ್ಯಗಳನ್ನ, ಸಂಪುಟ ವಿಸ್ತರಣೆ ಅಥವಾ ಸಂಪುಟನ ಕರೆದಿರ್ಕಿಲ್ಲ, ಯಾವ್ದಾದ್ರು ಸೆಷನ್ ಮಾಡಿರ್ಕಿಲ್ಲ. ಇದಕ್ಕೆ ಯಾಕೆ ಸೆಷನ್ ಮಾಡ್ತಾ ಇದ್ದಾರೆ ಅಂತಂದ್ರೆ ಅವ್ರದೊಂದು ಏನು ಹುನ್ನಾರ ಮುಖ್ಯಮಂತ್ರಿ ಅವ್ರದ್ದು, ಎಷ್ಟ್ ದಿವ್ಸ ಕುಂಡಿರ್ತಾರ ಕುಂಡ್ರಲ್ ರೈತರು, ಅದ ಬಹಳ ದಿವ್ಸಕ್ಕಾಗ ಡಿಸ್ಪರ್ಸನ್ ಆಗ್ತತಿ, ಡಿಸ್ಪರ್ಸನ್ ಆದ್ಮೇಲೆ ಇದು ಎಷ್ಟು ಬಿಲ್ ಐತಿ ಅಷ್ಟೇ ಇರ್ತೈತಿ ಅಂತಕ್ಕಂತ ಅವ್ರು ತಿಳಿಯಾಗಿರ್ಬೇಕು. ಆದ್ರೆ ಇಲ್ಲಿ ಹಿಂದೆ ಸೆಲುವು ಘಟಾನುಘಟಿಗಳು ಯಾರು ಇಲ್ಲ. ಇಲ್ಲಿ ಇರ್ತಕ್ಕಂಥವೆಲ್ಲ ರೈತ ಮುತ್ತು ರತ್ನಗಳದಾವ.
ಎಲ್ಲರೂ ಕೂತಾರಂತಂದ ಮೇಲೆ ಕೂತ ಅದನ್ನ ಪಡಿಬೇಕ. ಯಾಕಂತಂದ್ರ ಒಂದ್ ದಿವಸ ನಾವು ರೈತರ ಎಲ್ಲ ಕೂಡಿ ಇಲ್ಲಿ ರಸ್ತೆದಾಗ ಕೂತದೀವಿ ಅಂತಂದ್ರ, ತಾಯಂದ್ರ ಅಡಿಗೆ ಮಾಡ್ಕೊಂಡ್ ಬಂದು ಎಲ್ಲರಿಗೂ ಬಡಿಸಿದಾರಂತಂದ್ರ, ಇನ್ನು ಊಟದ ಹಸು ಇದ್ದಾವ ಎದ್ದು ಹೋಗ್ಬೋದು. ಇಲ್ಲಿ ಊಟದ ಹಸುವನೇ ಇಲ್ಲ, ಎಲ್ಲರಿಗೂ ಐತಿ. ಯಾಕೆ ಎದ್ದು ಹೋಗ್ತಾನ? ನೀವು ಎಂತ ಸಚಿವ ಸಂಪುಟ ಮಾಡ್ರಿ, ಎಷ್ಟ ಇದನ್ನ ಮ್ಯಾಗಟ್ರ ಡ್ರ್ಯಾಗನ್ ಮಾಡಿದ್ರು ಇಲ್ಲಿ ಕೂತಂತ ಎಲ್ಲ ರೈತರು ಕೂತೇ ಕುಂಡಿರ್ತಾರೆ ಅಂತಕ್ಕಂಥ ಭರವಸೆ ನಾನು ಇವತ್ತು ಹೇಳ್ತೀನಿ.
ಈ ಮುಂಚೆ ಎಕ್ಸೈಸ್ ಲಾಬಿ ಸರ್ಕಾರವನ್ನ ಆಳ್ತಾ ಇತ್ತು, ಈಗ ಹೋಗಿದೆ. ಸಕ್ಕರೆ ಫ್ಯಾಕ್ಟರಿ ಮಾಲೀಕರು ಸರ್ಕಾರವನ್ನ ಆಳ್ತಾ ಇದ್ದಾರೆ. ಇದು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಏನಿದೆ ಬೆಲೆಯನ್ನ ಘೋಷಣೆ ಮಾಡೋದು ದೊಡ್ಡ ವಿಷಯ ಅಲ್ಲ. ಆ ಸರ್ಕಾರಿ ಸಕ್ಕರೆ ಕಾರ್ಖಾನೆಯ ಲಾಬಿಗೆ ಮಣಿದು ಇವತ್ತು ಅವರ ಕೈಯನ್ನ ಕಟ್ಟಿ ಹಾಕಿದ್ದಾರೆ. ಅದನ್ನ ದಯವಿಟ್ಟು ಮುಖ್ಯಮಂತ್ರಿ ತಿಳ್ಕೊಳ್ಬೇಕು, ಯಾಕೆ ಹೀಗಾಗ್ತಾ ಇದೆ ಅಂತ ಹೇಳ್ತಾರೆ. ಇದು ನೀವು ಬೇಡ್ತಕ್ಕಂಥ ಬೇಡಿಕೆ ಅತ್ಯಂತ ನ್ಯಾಯಯುತವಾದ ಬೇಡಿಕೆ ಇದೆ. ಈ ನ್ಯಾಯಯುತ ಬೇಡಿಕೆಗೆ ತಾವು ಮನ್ನಣೆಯನ್ನು ಕೊಡದೆ ಕೇವಲ ಕೆಲವೇ ಕೆಲವು ಜನರ ಈ ದುಷ್ಟ ಶಕ್ತಿಗಳ ಒಂದು ಶಕ್ತಿಗೆ ತಾವು ಬೆಂಬಲಿಸಿ ತಾವೇನಾದರೂ ಈ ತೀರ್ಮಾನವನ್ನ ತೀವ್ರ ತಗೊಳ್ಳಿಲ್ಲ ಅಂತಂದ್ರೆ ಮುಂದೊಂದು ದಿನ ತಮ್ಮ ಸರ್ಕಾರ ಉಳಿತು ಅಂತ ಈ ಮೂಲಕ ನಾವು ಹೇಳಕ್ಕೆ ಇಷ್ಟಪಡ್ತಾ ಇದ್ದೇವೆ.
ಅದು ಒಂದು ನಮೂನಿ ಇತ್ತು. ಈಗ ಇನ್ನು ದಿನಮಾನಗಳೊಳಗ ಮುಂದುವರಿತಪ್ಪ ಅಂತಂದ್ರೆ ಆ ಹೋರಾಟ ಯಾವ ರೀತಿ ನಡೀತೈತಿ ಅನ್ನೋವಂತ ವಿಷಯವನ್ನು ನಮ್ಮ ಸಹೋದರರು ಲಕ್ಷ್ಮಣ ಮಿಸಾಲೆ ಅವರು ಮಾತಾಡ್ತಾರೆ. ದಯಮಾಡಿ ನಾವು ಭಾಳ ಟೈಮ್ ತಗೊಳತ್ತೀವಿ, ಕ್ಷಮೆ ಇರಲಿ. ನಮ್ಮ ಲಾಸ್ಟ್ ನಮ್ಮ ವಕೀಲರು ಮಾತಾಡಿ ಮುಕ್ತಾಯ ಮಾಡ್ತಾರೆ.
ಗುರ್ಲಾಪುರ ಕ್ರಾಸ್ದಲ್ಲಿ 9 ದಿನ ರೈತರು ಹೋರಾಟವನ್ನ ಮಾಡ್ತಾ ಇದ್ದಾರೆ, ಕಬ್ಬಿಗೆ ನಿಗದಿತ ಬೆಲೆಯನ್ನ ಸೂಚಿಸಬೇಕಂತ. ಇದು ನಮಗೊಂದು ಏನಪ್ಪಾ ಅಂದ್ರೆ ದುಃಖದ ವಿಷಯ. ಯಾಕಂದ್ರೆ ಈ ದೇಶದೊಳಗ, ಈ ರಾಜ್ಯದೊಳಗ ನಮಗ ವಿಷವನ್ನ ಹಾಕ್ತಕ್ಕಂಥವ್ರು ಅಂದ್ರೆ ಇವತ್ತು ಬೀಡಿ ಸಿಗರೇಟ್ ಫ್ಯಾಕ್ಟ್ರಿದವರು, ಸರಾಯಿ ಫ್ಯಾಕ್ಟ್ರಿದವರು ನಮಗೆ ಸೆರೆ ಕೊಟ್ಟು ನಮ್ಮನ್ನ ಹಾಳು ಮಾಡೋರ ಇವತ್ತ ಎಸಿ ರೂಮ್ದಾಗ ಕೂತ ನೋಡ್ಕೋತ ನಕ್ಕೋತ ಕೂತಿದಾರು. ಆದ್ರ ದುರದೃಷ್ಟ ಏನಪ್ಪಾ ಅಂದ್ರ ನಾವು ಅನ್ನ ಕೊಡ್ತಕ್ಕಂತ ರೈತರು ಇವತ್ತು ಬೀದಿಯೊಳಗೆ ನಿಂತು ಅಂದ್ರೆ ಇವ್ರಿಗೆ ನಾಚಿಕೆ ಬರಬೇಕು, ಇವ್ರಿಗೆ ನಾಚಿಕೆ ಬರಬೇಕು. ಯಾಕಂದ್ರ ಈ ರೈತ ಯಾವತ್ತು ವಿಷವನ್ನು ಕೊಡ್ಲಿಲ್ಲ, ಎಲ್ಲರಿಗೂ ಅನ್ನವನ್ನು ಹಾಕಿದ್ರು. ಈಗ ಮೊನ್ನೆ ಸಿದ್ದರಾಮಯ್ಯ ಅವರು ಹೇಳ್ತಾರು, ಬಿಜೆಪಿ ಮೇಲೆ ಹಾಕತ್ತಾರು, ಬಿಜೆಪಿ ಅವ್ರು ಕಾಂಗ್ರೆಸ್ ಮೇಲೆ ಹಾಕತ್ತಾರು, ಜೆಡಿಎಸ್ ದವರ. ಇದೆಲ್ಲಾ ಬಿಟ್ಟು ಬಿಡ್ರಿ ನೀವು ರಾಜಕೀಯ. ನೀವ್ ಏನ್ ಮಾಡ್ತೀರಿ ನೋಡ್ರಿ, ಬಿಜೆಪಿ ಅವ್ರು ಕುಡ್ರಿ, ಕಾಂಗ್ರೆಸ್ ದವ್ರು ಕುಂಡ್ರಿ, ಜೆಡಿಎಸ್ ದವ್ರು ಕುಂಡ್ರಿ, ಇನ್ನು ವಿವಿಧ ಪಕ್ಷದ ರಾಜಕೀಯದವರೆಲ್ಲಾ ಕೂತ ನಿಮಗೆ ತ್ರಾಸ ಆದಾಗ ನೀವ್ ಹೆಂಗ ಬಗೆಹರಿಸ್ಕೊತಿದ್ರಲ್ಲ, ಹಂಗ ನೀವೆಲ್ಲಾರು ಕೂತ ಈ ರೈತರ ಸಮಸ್ಯೆ ಏನೈತಿ, ರೈತರಿಗೆ ಸೂಕ್ತವಾದ ಬೆಲೆಯನ್ನ ನೀವು ಆರಾಮವಾಗಿ ಘೋಷಣೆ ಮಾಡಬೇಕು. ರಾಜಕೀಯೇತರವಾಗಿ, ಪಕ್ಷಾತೀತವಾಗಿ ರೈತರಿಗೆ ನೀವು ಅನುಕೂಲ ಮಾಡ್ಬೇಕು. ಅವ್ರ ಮೇಲೆ ಚಂಡ, ಇವ್ರ ಮೇಲೆ ಚಂಡ ಹೋಗುದನ್ನು ಬಿಟ್ಟು ಬಿಡ್ರಿ. ಇಲ್ಲ, ನೀವು ಅವ್ರ ಘೋಷಣೆ ಮಾಡ್ರಿ, ಇವ್ರ ಘೋಷಣೆ ಮಾಡ್ರಿ ಅಂದ್ರೆ ಸರಳ ರಾಜೀನಾಮೆ ಕೊಡ್ರಿ, ನಮ್ಮ ಚುನ್ನಪ್ಪ ಪೂಜಾರಿ ಅವ್ರಿಗೆ ವಹಿಸ್ಬಿಡ್ರಿ.
ವಹಿಸ್ಬೇಡ್ರಿ. ನಿಮಗ್ ತಾಕತ್ತಾಗಲಿಲ್ಲ ಅಂದ್ರೆ ಆ ತಾಕತ್ತನ್ನು ನಿವಾರಣೆ ಮಾಡ್ತಕ್ಕಂತ ಶಕ್ತಿ ರೈತರಿಗದ, ರೈತರಿಗದ. ಯಾಕಂದ್ರೆ ರೈತರು ಯಾವತ್ತೂ ಕೂಡ ಹೋರಾಟದೊಳಗೆ ಯಾರ ಮೇಲೆ ಕಲ್ಲು ಒಗಿಲಿಲ್ಲ, ಯಾರ ಮೇಲೆ ಚಪ್ಪಲಿ ಎಸಲಿಲ್ಲ, ಯಾರನ್ನು ದೂಷಿಸಲಿಲ್ಲ. ಇವತ್ತ ನಿಮ್ಮ ರಾಜ್ಯ ಸರ್ಕಾರದವರು ನಮ್ಮ ಮೇಲೆ ಗೋಳಿಬಾರ್ ಮಾಡಿರ್ಬೋದು, ನಮ್ಮ ಮೇಲೆ ಲಾಠಿ ಮಾಡಿರ್ಬೋದು, ಆದ್ರೆ ನಾವು ಬಡಿಸ್ಕೊಂಡು ನಾವು ಸತ್ರು ಕೂಡ ನೀವು ಚಲೋ ಇರ್ಲಿತ್ತ ನಿಮ್ಗೆ ಅನ್ನ ಹಾಕಿದವರು, ವಿಷ ಹಾಕಿಲ್ಲ, ನಿಮಗೆ ಅನ್ನ ಹಾಕಿದವು ನಾವು. ಇದನ್ನು ನೋಡಾದ್ರೂ ವಿಚಾರ ಮಾಡಿ ನೀವು ಬೆಲೆಯನ್ನು ಘೋಷಣೆ ಮಾಡ್ಬೇಕ. ಮತ್ತ ಇನ್ನು ಇದೊಂದು ಹೋರಾಟವನ್ನು ನಮ್ಗೆ ಹೆಮ್ಮೆ ಪಡ್ತೇವೆ ನಾವು ಇವತ್ತು. ಯಾಕಪ್ಪ ಅಂದ್ರೆ ನಾವು ಯುವಕರು ನಮಗ್ ಗೋಕಾಕ್ ಚಳವಳಿ ಬಗ್ಗೆ ಬಹಳ ಹೇಳ್ತಿದ್ರ, ಆದ್ರೆ ಇವತ್ತು ಗೋಕಾಕ್ ಚಳವಳಿ ನಾವು ನೋಡಿಲ್ಲ. ಆದ್ರೆ ನಿಜವಾದ ಚಳವಳಿ ಆದಂತ ಗುರ್ಲಾಪುರ್ ರೈತ ಚಳವಳಿಯನ್ನು ನಾವು ನೋಡಿದೆವು. ಯಾಕಂದ್ರೆ ಅದಕ್ಕೂ ಹೆದರ್ಲಿಲ್ಲ, ದಂಡಿಗೆ ಹೆದರ್ಲಿಲ್ಲ, ಗಾಳಿಗೆ ಹೆದರ್ಲಿಲ್ಲ, ಮಳೆಗೆ ಹೆದರ್ಲಿಲ್ಲ. ಇನ್ನು ನಿಮ್ಮ ಗೋಳಿ ಲಾಠಿಗೆ ಹೆದರ್ತೇವ ನಾವ? ಏ, ಹೆದರೋದಿಲ್ಲ. ವಿಚಾರ ಮಾಡ್ರಿ. ಈಗ ನೀವು ಯಾರಿಗೂ ಘೋಷಣೆ ಮಾಡಿಲ್ಲ, ನೀವು ಬಂದ್ ಮಾಡಿ ಬರ್ರಿ, ರಾಜ್ಯ ಬಂದ್ ಮಾಡ್ರಿ, ಹೆದ್ದಾರಿ ಬಂದ್ ಮಾಡ್ರಿ ಅಂತ ಯಾರಿಗೂ ಹೇಳಿಲ್ಲ ನೀವು. ಆದ್ರೂ ಇವತ್ತು ಸ್ವಯಂ ಪ್ರೇರಿತವಾಗಿ ಜನ ರೊಚ್ಚಿಗೆದ್ದು ಬಂದ್ ಮಾಡಿ ಕಿಶಿಂದ ರೈತರಿಗೆ ಬೆಂಬಲವನ್ನು ಕೊಡತಾರ ಅಂದ್ರೆ ವಿಚಾರ ಮಾಡ್ರಿ. ಇದೊಂದು ರೈತ ಚಳವಳಿ ಜನಾಂದೋಲನ ಚಳವಳಿಯಾಗಿ ನಿರ್ಮಾಣ ಆಗಾಕತೈತಿ.